ಪಕ್ಷದ ಎಲ್ಲ ಹಿರಿಯ ಮುಖಂಡರೆ ಮಾಧ್ಯಮದ ಸ್ನೇಹಿತರೆ ತಮಗೆ ಸ್ವಾಗತವನ್ನು ಬಯಸ್ತಾ ವಿಶೇಷವಾಗಿ ಬರುವಂತಹ ಏನು ನಮ್ಮ ಶಿಕ್ಷಕರ ಹಾಗೂ ಪದವಿ ಕ್ಷೇತ್ರದ ಚುನಾವಣೆ ಹಿನ್ನೆಲೆಯಲ್ಲಿ ಕೆ ಪಿ ಸಿ ಸಿ ವತಿಯಿಂದ ವೀಕ್ಷಕರಾಗಿ ನನ್ನ ನೇಮಕ ಮಾಡಿದ್ದಾರೆ ಆ ಹಿನ್ನೆಲೆ ಇವತ್ತು ಸಭೆ ಕೂಡ ಕರೆದಿದ್ದೀವಿ ಈ ಸಭೆಯಲ್ಲಿ ಕೂಡ ಚರ್ಚೆ ಮಾಡ್ತೀವಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ ಬರುವಂತಹ ಏನು ಆರು ಕ್ಷೇತ್ರಗಳಲ್ಲಿ ಮೂರು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯುನ್ಸಿ ಮೂರು ಟೀಚರ್ ಕಾನ್ಸ್ಟಿಟುವನ್ಸಿಯಲ್ಲಿ ಆರು ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ ಅಂತ ವಿಶ್ವಾಸವನ್ನು ವ್ಯಕ್ತಪಡ್ತಾ ಇದ್ದೇನೆ ಬಿ ಜೆ ಪಿಯಿಂದ ಶಿಕ್ಷಕರು ಮತ್ತು ಭದ್ರರು ಪ್ರಮಾಣಿಸಲಾಗಿದ್ದಾರೆ ಈಗಾಗಲೇ ಬೆಂಗಳೂರು ನಡೆದಂತಹ ಏನು ಬೈ ಎಲೆಕ್ಷನಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳ ಪುಟ್ಟಣ್ರು ಗೆದ್ದಿದ್ದಾರೆ ಅದೇ ರೀತಿ ನಮ್ಮ ಈ ಭಾಗದ ಅಭ್ಯರ್ಥಿಗಳಾದ ಐನೂರು ಅವರು ಹಾಗೂ ಕೆ ಕೆ ಮಂಜುನಾಥ್ ನಮ್ಮ ಕ್ಷೇತ್ರದ ಅಭ್ಯರ್ಥಿಗಳು ಇಬ್ಬರು ಕೂಡ ಗೆಲ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾರೆ ಯಾಕಂತ ಹೇಳಿದ್ರೆ ಮಂಜುನಾಥ್ ಅವರು ಉಪ ಚುನಾವಣೆಯಲ್ಲಿ ಬಹಳ ಕಡಿಮೆ ಮತಗಳಿಂದ ಸೋತಿದ್ರು ಅದೇ ಐನೂರು ಮಂಜುನಾಥ್ ಅವರು ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಪಕ್ಷ ಸೇರಿ ಮಾಡಿದ್ದಾರೆ ಈಗ ಜನ ವಿಶೇಷವಾಗಿ ಯುವಕರು ಹಾಗೂ ಶಿಕ್ಷಕರು ಬಿ ಜೆ ಪಿಯಿಂದ ನೊಂದಿದ್ದಾರೆ ನಮ್ಮ ಸರ್ಕಾರ ಒಂದು ಒಂದು ವರ್ಷ ಆಗಿದೆ ಕಳೆದ ಒಂದು ವರ್ಷದಲ್ಲಿ ಏನು ಐದು ಗ್ಯಾರಂಟಿಗಳನ್ನ ಏನು ಘೋಷಣೆ ಮಾಡಿದ್ವಿ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ ಸರ್ವರಿಗೂ ಸಮ ಪಾಲು ಸರ್ವರಿಗೂ ಸಮ ಪಾಲು ಇದು ನಮ್ಮ ಸಂಕಲ್ಪ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟ ಮಾಡುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು ವರ್ಷದಲ್ಲಿ ಇಡೀ ರಾಜ್ಯದ ಹಾಗೂ ಎಲ್ಲ ಸಮಾಜದ ವರ್ಗದ ಜನರಿಗೆ ಕಾರ್ಯಕ್ರಮವನ್ನು ಕೊಟ್ಟು ಅವರ ಅಭಿವೃದ್ಧಿಗೆ ಕೆಲಸ ನಾವು ಮಾಡ್ತಾ ಇದ್ದೀವಿ ಐದು ಗ್ಯಾರಂಟಿಗಳು ಈ ದೇಶದಲ್ಲಿ ಕೂಡ ಚರ್ಚೆ ಆಗ್ತಾ ಇದೆ ಈಗಾಗಲೇ ಇದರ ಬಗ್ಗೆ ಸಾಕಷ್ಟು ಕೂಡ ಪ್ರಚಾರ ಕೊಟ್ಟಿದ್ದೀವಿ ಈ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಕನಿಷ್ಠ ಇಪ್ಪತ್ತು ಸೀಟ್ ನಾವು ಗೆಲ್ತೀವಿ ದೇಶದಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ರಾಹುಲ್ ಗಾಂಧಿ ದೇಶದ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀನಿ ಜನ ಹತ್ತು ವರ್ಷ ಬಿ ಜೆ ಪಿ ಸರ್ಕಾರ ನೋಡಿದ್ದಾರೆ ಹತ್ತು ವರ್ಷ ಬರೀ ಸುಳ್ಳು ಹುಡ್ಕೊಂಡು ಜನರನ್ನ ಮೋಸ ಮಾಡಿದ್ದಾರೆ ಈಗಾಗಲೇ ಕೊನೆ ಎರಡು ಹಂತ ಚುನಾವಣೆ ಆಗಬೇಕಾಗಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಯಾವ ರೀತಿ ಇಡೀ ದೇಶದಲ್ಲಿ ಒಂದು ಬದಲಾವಣೆ ಗಾಳಿ ಇಂಡಿಯಾ ಮೈತ್ರಿಕೂಟದ ಪರವಾಗಿ ನಡೀತಾ ಇದೆ ಈಗಾಗಲೇ ಭಾರತೀಯ ಜನತಾ ಪಾರ್ಟಿಯ ಮುಖಂಡಗಳು ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಅಭಿವೃದ್ಧಿಯನ್ನು ಬಿಟ್ಟು ಸಮಾಜವನ್ನು ಸಮಾಜದಲ್ಲಿ ಅಂತ ಬೇರೆ ಬೇರೆ ವಿಚಾರಗಳು ಇಟ್ಕೊಂಡು ಚುನಾವಣೆ ಮಾಡ್ತಾ ಇದ್ದಾರೆ ಜನರಲ್ಲಿ ಭೇದ ಬರುವ ರೀತಿಯಲ್ಲಿ ಭಾಷಣ ಮಾಡ್ತಾರೆ ಅವ್ರಿಗೆ ಅಷ್ಟೇ ವಿಶ್ವಾಸ ಇರ್ತಾ ಇದ್ರೆ ಹತ್ತು ವರ್ಷ ನಾವು ಜನರ ಕೆಲಸ ಮಾಡಿದ್ದ ಮಾತನ್ನು ಹೇಳಿದ್ರು ಅಭಿವೃದ್ಧಿ ಮೇಲೆ ಅವ್ರು ಓಟ್ ಕೇಳಬೇಕು ಅದೇ ಅಭಿವೃದ್ಧಿ ಬಿಟ್ಟು ಕಳೆದ ನಾಲ್ ನಾಲ್ಕು ಮೂರನೇ ಹಂತದ ನಂತರ ಅವ್ರಿಗೆ ಏನ್ ಮಾಹಿತಿ ಸಿಕ್ಕಿದೆ ನಾವು ಸೋಲ್ತೀವಿ ಅಂತ ಅದರಿಂದ ಅದನ್ನು ಅದನ್ನ ಸಂಪೂರ್ಣವಾಗಿ ಅವರ ಭಾಷಣವನ್ನು ಬದಲಾವಣೆ ಮಾಡಿ ಸಮಾಜ ಹೊಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಜನರ ಅರ್ಥ ಮಾಡ್ಕೊಳ್ತಾರೆ ದೇಶದಲ್ಲಿ ಅಭಿವೃದ್ಧಿ ಶಾಂತಿ ನೆಮ್ಮದಿ ಹಾಗೂ ಆಗ್ಬೇಕಾದ್ರೆ ಅದು ಕಾಂಗ್ರೆಸ್ ನೇತೃತ್ವ ಸರ್ಕಾರ ಕೇಂದ್ರದಲ್ಲಿ ಬರಬೇಕಂತ ಜನ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ ಜನ ಇವತ್ತು ಸನ್ಮಾನ್ಯ ಮನಮೋಹನ್ ಸಿಂಗ್ ಸರ್ಕಾರದ ಸಾಲಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ಆಚಾರ ಹತ್ತು ವರ್ಷ ಹಾಗೂ ಬಿಜೆಪಿಯ ಹತ್ತು ವರ್ಷ ಇದ್ರ ಬಗ್ಗೆ ತುಲನೆ ಮಾಡ್ತಾ ಇದ್ದಾರೆ ಅದರಿಂದ ಬಿಜೆಪಿಯಿಂದ ಬಿಜೆಪಿ ಸರ್ಕಾರದಿಂದ ಜನ ಗ್ರಮನಿಸ್ತರಾಗಿದ್ದಾರೆ ಆ ಹಿನ್ನೆಲೆಯಲ್ಲಿ ನಮ್ಮ ಕೇಂದ್ರದಲ್ಲಿ ನಮ್ಮ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅಂತ ವಿಶ್ವಾಸವನ್ನು ಕಳೆದ ಆರು ತಿಂಗಳಲ್ಲಿ ನಾವು ನಮ್ಮ ಕ್ಯಾಂಡಿಡೇಟ್ಗಳನ್ನ ಘೋಷಣೆ ಮಾಡಿದ್ವಿ ಈ ಕ್ಷೇತ್ರವನ್ನು ಬಿಟ್ಟು ಸೊ ಈ ಕ್ಷೇತ್ರದಲ್ಲೂ ಕೂಡ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ವರ್ಕಿಂಗ್ ಪ್ರೆಸಿಟ್ ಭಂಡಾರಿ ಇರ್ಬೋದು ಎಲ್ಲ ಶಾಸಕರು ನಮ್ಮ ಹತ್ರ ಈ ವಿನಯ್ ಕುಮಾರ್ ಸೋರ್ಕೆ ಇರ್ಬೋದು ಇಲ್ಲಿ ನಮ್ಮ ಹರೀಶ್ ಅವ್ರು ಇರ್ಬೋದು ನಮ್ಮ ಎಲ್ಲ ಅಭ್ಯರ್ಥಿಗಳು ಅಶೋಕ್ ರೈ ಇರ್ಬೋದು ಸೊ ಎಲ್ಲ ನಮ್ಮ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಕ್ಯಾಂಡಿಡೇಟ್ಸ್ ಎಲ್ಲ ಏನು ಉಸ್ತುವಾರಿಗಳು ಹಾಕಿದ್ದಾರೆ ಕೆ ಪಿ ಸಿ ಸಿಯಿಂದ ಅವರೆಲ್ಲ ಕೂಡ ನಿರಂತರವಾಗಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಮಧ್ಯಾಹ್ನದ ಮೇಲೆ ಮೂರು ಗಂಟೆಗೆ ಉಡುಪಿ ಕಾರ್ಯಕ್ರಮ ಇಟ್ಟಿದ್ದೀನಿ ಒಟ್ಟಾರೆ ಈ ಆರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನ ಗೆಲುವು ಖಚಿತ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಹಾಂ ಅದು ನಾವು ಅಂತಿಮವಾಗಿ ತೀರ್ಮಾನ ನಮ್ಮ ಮೈತ್ರಿ ಕೂಟೋಗಿ ತೀರ್ಮಾನ ಮಾಡ್ತಾರೆ ಆದರೆ ನಮ್ಮ ಭಾವನೆ ವಿಶೇಷವಾಗಿ ಯುವಕರ ಭಾವನೆ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಬೇಕಂತ ಭಾವನೆ ಅದನ್ನು ನಾವು ವ್ಯಕ್ತಪಡಿಸಿದ್ವಿ ಕೆಳಗೆ ಬೇಡ ಅಂತ ಯಾರು ಇಲ್ಲ ನನಗೇನು ಮಾಹಿತಿ ಸಿಕ್ಕಿದ್ದು ಬಹುಶಃ ಹೋಮ್ ಮಿನಿಸ್ಟ್ರು ಕೂಡ ಅದಕ್ಕೆ ಸ್ಟೇಟ್ಮೆಂಟ್ ಮಾಡಿ ಮಾಡಿರ್ಬೋದು ಬಹುಶಃ ಹೇಳಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಡಾಕ್ಟರ್ ಪರಮೇಶ್ವರ್ ಹೇಳಿ ಕೊಟ್ಟಿರ್ಬೋದು ಬಂದೇನೆ ಅದರಿಂದ ಅದನ್ನು ಅದನ್ನು ಅವರು ಅದಕ್ಕೆ ಉತ್ತರ ಕೊಡ್ತಾರೆ ಈಗಾಗಲೇ ನಮ್ಮ ಸರ್ಕಾರ ಕಾನೂನು ಸುವ್ಯವಸ್ಥೆ ಏನೆಲ್ಲ ಮಾಡಬೇಕು ಅದೆಲ್ಲ ನಾವು ಮಾಡಿದ್ದೀವಿ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ತಗೊಳ್ತಾ ಇದ್ದೀವಿ ಕೆಲವು ಘಟನೆಗಳಾಗಿದೆ ಕೂಡಲೇ ತನಿಖೆಗಳಾಗ್ತಾಯಿದೆ ಇದೆ ಯಾವ ರೀತಿ ಕಾನೂನು ರೀತಿ ಏನೆಲ್ಲ ಕೆಲಸ ಮಾಡಬೇಕು ಆ ಕೆಲಸ ನಾವು ನಮ್ಮ ಸರ್ಕಾರ ನಿರ್ದಾಕ್ಷಿಣವಾಗಿ ಎರಡನೇ ಬಾರಿ ಹೇಳ್ತೀನಿ ನಾನು ಮಾಡ್ತಾಯಿದ್ದೀನಿ